ಏನಪ್ಪ, ರೆಡಿಯಾಗ್ಬಿಟ್ಟಿದ್ದೀರಾ? ಕಾಯ್ತಾ ಇದ್ದೀರಾ? ನಾನು ಹಾಕಿದ್ದಂಥ ರಿಟ್ ಪಿಟಿಷನ್ ಮೇಲೆ ನ್ಯಾಯಾಧೀಶರು ಇವತ್ತು ಆದೇಶವನ್ನು ನೀಡಿದ್ದಾರೆ. ನಾನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟಿದ್ದಂಥ ಆದೇಶವನ್ನು ನ್ಯಾಯಾಲಯದಲ್ಲಿ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದೆ. ಅದರ ಮೇಲೆ ಆರ್ಗ್ಯುಮೆಂಟ್ಗಳು ನಡೆದು, ಪರ ವಿರೋಧವಾದಂಥ ಆರ್ಗ್ಯುಮೆಂಟ್ಗಳು ನಡೆದು ಆದೇಶವನ್ನು ನಾನು ಕೂಡ ಮಾಧ್ಯಮಗಳ ಮೂಲಕ ನೋಡಿದ್ದೇನೆ. ಪೂರ್ಣ ಜಡ್ಜ್ಮೆಂಟನ್ನು ಓದಲಿಕ್ಕಾಗಿಲ್ಲ. ಪೂರ್ಣ ಜಡ್ಜ್ಮೆಂಟನ್ನು ಓದಿದ ಮೇಲೆ ಪೂರ್ಣ ಪ್ರತಿಕ್ರಿಯೆಯನ್ನು ಕೊಡ್ತೇನೆ. ರಾಜ್ಯಪಾಲರು ಭಾಳ ಮುಖ್ಯವಾಗಿ ದೂರುದಾರರ ದೂರಿನ ಮೇಲೆ ಸೆವೆಂಟೀನ್ ಎ ಇನ್ನೂರ ಹದಿನೆಂಟು B N S B N S S ಹೊಸ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಮತ್ತು ನೈನ್ಟೀನ್ ಪಿ ಸಿ ಆ್ಯಕ್ಟ್ ಅದರ ಮೇಲೆ ಸ್ಯಾಂಕ್ಷನ್ ಕೊಡಿ ಅಂತ ಕೇಳಿದರು. ನ್ಯಾಯಾಲಯ ಅಂದರೆ ಹೈಕೋರ್ಟು ಸೆವೆಂಟೀನ್ ಎಗೆ ಸೀಮಿತಗೊಳಿಸಿ ಟೂ ತೌಸಂಡ್ I mean ಇನ್ನೂರ ಹದಿನೆಂಟು ಸೆಕ್ಷನ್ ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಎಸ್, ಯಾಕಂದರೆ ಹತ್ತೊಂಬತ್ತು ಸಿ ಸಿ ಹತ್ತೊಂಬತ್ತು ಪಿ ಸಿ ಆ್ಯಕ್ಟ್ನ ಅವರೇ ರಾಜ್ಯಪಾಲರೇ ತಿರಸ್ಕರಿಸಿದರು. ಯಾಕಂದರೆ ದೂರುದಾರರು ಕೇಳಿದ್ದದು ಹತ್ತೊಂಬತ್ತು ಸಿ ಪಿ ಸಿ ಆ್ಯಕ್ಟ್ನಲ್ಲಿ ಕೂಡ ಕೇಳಿದರು, ಅದನ್ನು ಅವರೇ ತಿರಸ್ಕಾರ ಮಾಡಿದರು. ನ್ಯಾಯಾಲಯ ಇನ್ನೂರ ಹದಿನೆಂಟು B N S S New Civil Criminal Procedure Code,
ಭಾರತೀಯ ನ್ಯಾಯ
ಭಾರತೀಯ ನ್ಯಾಯ ಸಂಹಿತೆ ಅಲ್ಲ ಸಂಹಿತೆ,
ಹ್ಞೂ ಸುರಕ್ಷಾ
ಅದನ್ನು ಸಂಪೂರ್ಣ ತಿರಸ್ಕಾರ ಮಾಡಿದ್ದಾರೆ. I repeat,
ಓದ್ಬಿಡ್ರಿ.
the order is read to be restrictive to an approval under section seventeen A of the Act and not an order granting sanction to eighteen of B N S S. ಗೊತ್ತಾಯ್ತಲ್ಲ ನಿಮಗೆ?
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ.
ಪ್ರಾಸಿಕ್ಯೂಷನ್ಗೆ ಇನ್ನೂರ ಹದಿನೆಂಟು B N S S procedure criminal section ಪ್ರಕಾರ ಕೊಟ್ಟಿಲ್ಲ, ಅದನ್ನು ತಿರಸ್ಕಾರ ಮಾಡಿದ್ದಾರೆ. Seventeen A P C Act ಪ್ರಕಾರ ಮಾಡಿದ್ದಾರೆ, ಅದನ್ನು ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ. It's not a prosecution, ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ under section seventeen A of the P C Act. ಇದು ಇದ್ರ ಮೇಲೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತೀನಿ. ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮವನ್ನು ನಿರ್ಧಾರ ಮಾಡ್ತೀವಿ. ನಾನು, ನಮ್ಮ ಎಲ್ಲ ಮಂತ್ರಿಗಳು ಮತ್ತು ಪಿ ಸಿ ಸಿ ಅಧ್ಯಕ್ಷರು ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಕಾನೂನು ತಜ್ಞರ ಜೊತೆಲೂ ಕೂಡ ಚರ್ಚೆ ಮಾಡಿ.
ನಾವು ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರ ಈ ಕಾನ್ಸ್ಪಿರಸಿಗೆ ಹೆದರ್ಕೊಳ್ಳಲ್ಲ ನಾನು ಯಾವತ್ತೂ ಕೂಡ. ಇವ್ರ ಸಂಚು, ಒಳಸಂಚು,
ರಾಜಭವನ್ ದುರುಪಯೋಗ,
ರಾಜ್ಭವನ ದುರುಪಯೋಗ, ದುರ್ಬಳಕೆ, ಇದಕ್ಕೆಲ್ಲ ಹೆದರ್ಕೊಳ್ಳಲ್ಲ ನಾನು. ಯಾಕಂದರೆ Karnataka ದ ಜನ ನಮ್ಮ ಪಾರ್ಟಿ ಮತ್ತು ನಮ್ಮ ಜೊತೆಯಲ್ಲಿ ಇದ್ದಾರೆ.
ಆಶೀರ್ವಾದ.
ಜನರ ಆಶೀರ್ವಾದ ನಮ್ಮ ಮೇಲಿದೆ. ನಮ್ಮ ಜೊತೆ ನನ್ನ ಜೊತೆಯಲ್ಲಿ ನಮ್ಮ ಎಲ್ಲ ಮಿನಿಸ್ಟ್ರಿಗಳು, including the deputy chief minister,
party
M L ಎಗಳು, ಪಾರ್ಟಿ ಮುಖಂಡರುಗಳು, ಪಾರ್ಟಿ ಕಾರ್ಯಕರ್ತರು ಮತ್ತು ಹೈಕಮಾಂಡ್ ಎಲ್ಲವೂ ಕೂಡ, ಎಲ್ಲರೂ ಕೂಡ ನನ್ನ ಜೊತೆ ಇದ್ದಾರೆ. ಮತ್ತು ಕಾನೂನು ಹೋರಾಟ ಮುಂದುವರಿಸಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಹೈಕಮಾಂಡ್ ಕೊಡ್ತದೆ. ನರೇಂದ್ರ ಮೋದಿಯವರ ನೇತೃತ್ವದ ಬಿ ಜೆ ಪಿ ಸರ್ಕಾರ ನನ್ನ ಮೇಲೆ ಅಷ್ಟೇ ಸೇಡಿನ ರಾಜಕೀಯ ಮಾಡಲ್ಲ, ಇಡೀ ದೇಶದಲ್ಲಿ ಈ ಸೇಡಿನ ರಾಜಕೀಯ ಮಾಡ್ತಾ ಇದ್ದಾರೆ.
ಎಲ್ಲ ವಿರೋಧ ಪಕ್ಷದವರು ಎಲ್ಲ ಬಿ ಜೆ ಪಿ ಥರ ಸರ್ಕಾರ.
ವಿರೋಧ ಪಕ್ಷದ ಸರ್ಕಾರಗಳು ಎಲ್ಲೆಲ್ಲಿದ್ದಾವೆ ಎಲ್ಲ ಕಡೆ ಸೇಡಿನ ರಾಜಕೀಯ ಮಾಡ್ತಾ ಇದ್ದಾರೆ ದೇಶದ ತುಂಬ. ಯಾಕಂತಂದರೆ ಭಾರತೀಯ ಜನತಾ ಪಕ್ಷದವರು ಮತ್ತು ಜೆ ಡಿ ಎಸ್ನವರು ಯಾವತ್ತೂ ಕೂಡ ಅವ್ರ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ. ಎರಡು ಸಾವಿರದ ಎಂಟರಲ್ಲೂ ಬಂದಿಲ್ಲ, ಎರಡು ಸಾವಿರದ ಹದಿನೆಂಟರಲ್ಲೂ ಬಂದಿಲ್ಲ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಕೂಡ ಹೀನಾಯವಾಗಿ ಸೋತಿದ್ದಾರೆ ಅಸೆಂಬ್ಲಿ ಚುನಾವಣೆ. ಯಾಕಂತಂದರೆ ಅವರು ಯಾವಾಗಲೂ ಅಧಿಕಾರಕ್ಕೆ ಬಂದಿರೋದು ಹಿಂಬಾಗಲಿನಿಂದ, ಹಣಬಲದಿಂದ, ಆಪರೇಷನ್ ಕಮಲ ಮಾಡೋದ್ರ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ. They never came to power on the mandate of the people of Karnataka, both B J P and J D S. ನಾವು ನೂರ ಮೂವತ್ತಾರು ಗೆದ್ದ ಮೇಲೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವ್ರಿಗೆ ಆಪರೇಷನ್ ಕಮಲ ಮಾಡೋಕ್ಕಾಗಲ್ಲ ಪ್ರಯತ್ನ ಮಾಡಿದ್ರು.
ಚೇರ್ ಇಲ್ಲ ನೋಡಿ ಸರ್, ಒಂದು ವ್ಯವಸ್ಥೆ ವ್ಯವಸ್ಥೆ ಮಾಡಬೇಕು.
ದುಡ್ಡನ್ನು ಕೊಟ್ಟು ಎಮ್ ಎಲ್ ಎಗಳನ್ನ ಕೊಂಡ್ಕೊಳ್ತಕ್ಕಂಥ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ. ನಮ್ಮ ಎಮ್ ಎಲ್ ಎಗಳು ಯಾರೂ ಕೂಡ ದುಡ್ಡಿನ ಹಿಂದೆ ಬೀಳಲಿಲ್ಲ, ಪ್ರಯತ್ನ ಮಾಡಿದ್ರು ಕೂಡ ಸಫಲ ಆಗಲಿಲ್ಲ ಅವರು. ಸೊ ಅದಕ್ಕೋಸ್ಕರ ನಮ್ಮ ಎಲ್ಲ ಬಡವರ ಪರವಾದಂಥ ನಮ್ಮ ಕಾರ್ಯಕ್ರಮಗಳನ್ನು ವಿರೋಧ ಮಾಡಿದ್ರು. ಹಿಂದೇನು ವಿರೋಧ ಮಾಡಿದ್ರು ಎರಡು ಸಾವಿರದ ಹದಿನೆಂಟರಿಂದ ಹದಿಮೂರರಿಂದ ಹದಿನೆಂಟರವರೆಗೆ ಮತ್ತೆ ವಿರೋಧ ಮಾಡ್ತಾ ಇದ್ದಾರೆ. ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ವಿರೋಧ ಮಾಡಿದ್ರು.
ಅನ್ನಭಾಗ್ಯ.
ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಇಂದಿರಾ ಕ್ಯಾಂಟೀನು, ಕೃಷಿ ಭಾಗ್ಯ, ಮೈತ್ರಿ, ಮನಸ್ವಿನಿ, ಶೂ I mean shoe Bhagya, Shaadi Bhagya, Pashu Bhagya, ಹೀಗೆ ಎಲ್ಲನೂ ವಿರೋಧ ಮಾಡಿದ್ರು. ಈಗಲೂ ಗ್ಯಾರಂಟಿ ಯೋಜನೆಗಳನ್ನು ಶಕ್ತಿ, ಗೃಹಲಕ್ಷ್ಮಿ, ಗೃಹ ಯೋಜನೆ, ಅನ್ನ ಭಾಗ್ಯ, ಯುವ ನಿಧಿ ಎಲ್ಲನೂ ವಿರೋಧ ಮಾಡಿದ್ರು. ಅವರು ಸಾಮಾಜಿಕ ನ್ಯಾಯಕ್ಕೆ ಮತ್ತು ಬಡವರಿಗೆ ವಿರುದ್ಧವಾಗಿರ್ತಕ್ಕಂಥವ್ರು ಬಿ ಜೆ ಪಿಯವರು. ಹೇಗಾದರೂ ಮಾಡಿ ಸರ್ಕಾರಕ್ಕೆ ಕಪ್ ಕಪ್ಪು ಮಸಿಯನ್ನು ಬಳಿಬೇಕು ಅಂತಕ್ಕಂಥದ್ದು ಅವರ ದುರಾಲೋಚನೆ. ನಾನು ಎಲ್ಲ ಜಡ್ಜ್ಮೆಂಟ್ ಎಲ್ಲ ಪೂರ ಓದಿದ ಮೇಲೆ ಮತ್ತೆ ಇನ್ನೂ ಹೆಚ್ಚು ರಿಯಾಕ್ಟ್ ಮಾಡ್ತೀನಿ. ಯಾಕಂದ್ರೆ ನಾವು ಓದಿಲ್ಲ, ಜಡ್ಜ್ಮೆಂಟ್ ಓದಿಲ್ಲ ಪೂರ. ನೂರ ತೊಂಬತ್ತ ಏಳು ಎಂಟು ಪೇಜ ಇದೆ. ಕಾಪಿ ಸಿಕ್ಕಿದೆ, ಬಟ್ ಓದೋಕ್ಕಾಗಿಲ್ಲ.
ಸರ್
ತಾಳ್ರಿ, ನೀವು ಇನ್ನೂ ಆಕೆ ಅಷ್ಟೊಂದು ಆ ಥರ ಮಾಡ್ತೀರಿ?
ಇಲ್ಲ, ಓದಿಲ್ಲ ಅಂದ್ರಲ್ಲ ಸರ್, ಅದಕ್ಕೆ ಓದಿಲ್ಲ ಅಂದ್ರಲ್ಲ.
ಹಾಂ, ಓದಿಲ್ಲ ಅಂತ ಹೇಳ್ದೆ ಅಷ್ಟೇ. ನಾನು ನಾನು ನಿಲ್ಲಿಸ್ಬಿಟ್ಟಿದ್ದೀನಿ ಮಾತು. ಸೊ ಬಿ ಜೆ ಪಿಯವರು ಇಡೀ ದೇಶದಲ್ಲಿ ಮಾಡಿದ ರೀತಿಯಲ್ಲೇ Karnataka ದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನು ಅಲುಗಾಡಿಸ್ಬೇಕು, ಕಪ್ಪು ಮಸಿ ಬಳಿಬೇಕು, ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ, ಸಂಚುಗಳನ್ನು ಮಾಡ್ತಾ ಇದ್ದಾರೆ. Both B J P and J D S, both B J P and J D S. ಇದು ನನ್ನ ಈ ಆರ್ಡರ್ಸು ಬಂದ ಮೇಲೆ, ಇವತ್ತಿನ ಹೈಕೋರ್ಟ್ ಆದೇಶ ಬಂದ ಮೇಲೆ, ಮಾಧ್ಯಮಗಳ ಮೂಲಕ ತಿಳ್ಕೊಂಡ ಮೇಲೆ ನನ್ನ ಮೊದಲನೇ ರಿಯಾಕ್ಷನ್ ಇದು. ಆಮೇಲೆ ಜಡ್ಜ್ಮೆಂಟ್ ಎಲ್ಲ ಓದಿದ ಮೇಲೆ ಮತ್ತೆ ರಿಯಾಕ್ಟ್ ಮಾಡ್ತೀನಿ. ಹಾಂ
ಪತ್ರಿಕಾ ಪ್ರಕಟಣೆಯಲ್ಲಿ ತಾವು ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಹೇಳಿದ್ದೀರಾ?
ಹಾಂ
ಇಲ್ಲ
ಪತ್ರಿಕಾ ಪ್ರಕಟಣೆಯಲ್ಲಿ ಕೆಲವೆಲ್ಲ ಡೀಟೇಲ್ಸ್ ಎಲ್ಲ ಹೇಳಿದ್ದೀರಾ?
ಎಲ್ಲ ಇವನ್ನೇ ಇವನ್ನೇ ಹೇಳಿದ.
ಇದನ್ನೇ ಹೇಳಿರೋದು ಪತ್ರಿಕಾ ಪ್ರಕಟಣೆಯಲ್ಲಿ.
Supreme
C, ಇಂಗ್ಲೀಷ್ನಲ್ಲಿ today the High Court passed an order.
supreme court
I have seen the orders through the media. I yet to go through the I am yet to go through the the judgment of the Honorable High Court. After going through the judgment, I will react to the judgment both legally and politically. The complainants who made a, made a complaint before the Honorable Governor that they made a complaint under section seventeen A of the P C Act and nineteen P C Act and also two one eight of B N S S, Criminal Old Criminal Procedure Code.
Two one eight
ಈಗ new procedure code B N S S.
Bharat ಭಾರತೀಯ ನ್ಯಾಯ ಸಂರಕ್ಷಾ ಸಮಿತಿ.
The Honorable High Court said enquiry may be conducted under section seventeen A of the P C Act. And they rejected another prayer made by the complainant that prosecution is to be sanctioned under section two one eight and nineteen P C Act. nineteen P C Act has been rejected by the Honorable Governor before he gives the order. The High Court held that two hundred eighteen, the prosecution under two hundred eighteen is totally rejected.
In the words of the court you can read.
And, uh, you may, ಇದು ಕೋರ್ಟ್ ಆರ್ಡರ್ಸು,
ಸರ್ ಈ ಕಡೆ ಸರ್.
ಕೋರ್ಟ್ ಆರ್ಡರ್ಸ್ ಏನಂತ ಹೇಳಿದ್ದಾರೆ ಅಂದರೆ, the order is read to be restrictive, read to be restrictive to an approval under section seventeen A of the Act and not an order granting section two hundred eighteen of B N S S. Shall I repeat again? Huh? You got it?
ಬಿಜೆಪಿ ಅವರು ಇವತ್ತು ನಾಳೆ
ಏಕೆ ಕೇಳಪ್ಪ ಸ್ವಲ್ಪ, ನಾನು ಹೇಳಾಗ ಇಂಗ್ಲೀಷ್ನಲ್ಲಿ ಹೇಳಿ ಅಂದ್ಬಿಟ್ಟು ನೀ ಕನ್ನಡದಲ್ಲಿ ಶುರು ಮಾಡ್ಕೊಬಿಟ್ರೆ
ನಿಲ್ಸಿರಲ್ಲ ಸರ್.
ತಾಳು ಸ್ವಲ್ಪ ತಾಳು, ತಾಳ್ಮೆಯಿಂದ ಇರು, ಕೇಳುವೆ, ನನಗೆ ಗೊತ್ತು ನೀನು ಏನು ಕೇಳ್ತಾ ಇದ್ದೀಯ ಅಂತ ನನಗೆ ಗೊತ್ತಿದೆ, ಉತ್ತರ ಹೇಳೋಣ.
ಕ್ವಶನ್ಸ್ ನೀವು ಹೇಳ್ಬಿಡಿ, ಯಾವಾಗ ಕೇಳ್ತಾರೆ?
ಹಾಂ, so after go through the judgment, I will discuss with the legal experts and also with the my cabinet colleagues and party and also with the High Command. What action to be taken legally to be spelled out.
So B J P is trying to dislodge our government through money power and also through Operation Kamala, but they could not succeed. I am not afraid of the conspiracy hatched out by both B J P and J D S, because people of Karnataka are with our party, are with me, and also with our government. At, after whatever futile exercise they made to dislodge our government, it is not possible for them. See, they were succeeded in two thousand eighteen or nineteen. In two thousand eight also they were succeeded, because the people of Karnataka gave, I mean, uh, they are given mandate, absolute majority to Congress party. one thirty-six M L As we got. So B J P is always against social justice and programs of the poor people of the society, because they opposed in our pre- previous regime all our pro-poor programs, uh, uh, welfare measures that you, that we have undertook.
Poor. Welfare measures. Welfare uh, like
Now, now also they are opposing all five guarantees, all flagship programs, because they basically, B J P and J D S are against social justice and, uh, programs of the poor people.
It is not only they have tried in Karnataka, in the entire country, wherever up governments of opposition party is there in power, they try to dislodge such governments, and they have succeeded in sending some chief ministers to prison. So it is not possible in Karnataka because people are standing with us like a rock, and also with me, all our cabinet colleagues, all our leaders, all our workers, and also party, M L As, M L Cs, and High Command, M Ps and High Command. So, so these are the first reaction today, and, uh, my colleagues are here. Please, you can ask questions.
Sir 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 ಈಗ ಹೈಕೋರ್ಟ್ನ ಆದೇಶ ನಿಮ್ಗೆ ತೃಪ್ತಿ ತಂದಿದೆಯಾ ಸರ್?
ಆ? ಆ?
ಸರ್, ಹೈಕೋರ್ಟ್ನ ಆದೇಶ ತೃಪ್ತಿ ತಂದಿದೆಯಾ ಅಥವಾ ಸುಪ್ರೀಂ ಕೋರ್ಟ್ಗೆ ಏನಾದರೂ ಹೋಗೋದು ಇದಿದೆಯಾ?
ನೋಡಪ್ಪ, ಇದು ತೃಪ್ತಿ ತಂದಿದೆಯಾ ತೃಪ್ತಿ ತಂದಿಲ್ವಾ ಅಂತಕ್ಕಂಥ ಪ್ರಶ್ನೆ ಅಲ್ಲ. ನಾವು ಗವರ್ನರ್ನ ಆದೇಶವನ್ನು ಪ್ರಾಸಿಕ್ಯೂಷನ್ ಕೊಡೋದನ್ನು ಚಾಲೆಂಜ್ ಮಾಡಿದ್ದು. ಅವರು ನೈನ್ಟೀನ್ ಪಿ ಸಿ ಆ್ಯಕ್ಟನ್ನು ಬಿಟ್ಟು ಇನ್ನೂರ ಹದಿನೆಂಟು ಮತ್ತು ಸೆವೆಂಟೀನ್ ಎನಲ್ಲಿ ನಮಗೆ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟಿದ್ದರು. ಅವರು ಸೆವೆಂಟೀನ್ ಎ ಮಾತ್ರ ಎಂಕ್ವೈರಿ ಮಾಡಿ ಅಂತ ಹೇಳಿ ಇನ್ನೂರ ಹದಿನೆಂಟು ಪಿ ಸಿ ಆ್ಯಕ್ಟನ್ನು ನಿರ್ಲಕ್ಷ್ಯ, ಅದನ್ನು ರಿಜೆಕ್ಟ್ ಮಾಡಿದ್ದಾರೆ.
Two one eight, two one eight.
ಗೊತ್ತಾಯ್ತಾ? ನಾನು ಅದಕ್ಕೆ ನೋಡಿ, ಈಗ it's not a question of satisfaction or dissatisfaction, it's a legal fight. I will discuss with the legal experts and come back to you.
You have an option to go to the Supreme Court.
supreme ಕೋರ್ಟ್ನಲ್ಲಿ ಏನಾದರೂ ಮೇಲ್ಮನವಿ ಸಲ್ಲಿಸ್ತೀರಾ sir?
You have an option to go to the Supreme Court or a division bench.
supreme supreme ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸ್ತೀರಾ ಸರ್?
Which will be your first option?
ಆ
You, you, you have an option to go to the Supreme
ಸುಪ್ರೀಂ ಕೋರ್ಟ್ನಲ್ಲಿ ಏನಾದರೂ ಮೇಲ್ಮನವಿ ಸಲ್ಲಿಸ್ತೀರಾ?
ನೋಡಪ್ಪ, ನಾನು ಹೇಳಿದ್ನಲ್ಲ, see, I am very very categorical.
Court and a division bench. What will be your first option?
I will discuss with the legal experts what action to be taken legally And it is after only discussing with the legal experts.
Sir, sir
Sir, you said you're
Sir, ನೀವು B N
sir ಇದು
open for investigation.
S ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ಗೆ ಇದು ಹಿನ್ನಡೆ ಅಲ್ವಾ ಸರ್? ಈಗ ಇದುವರೆಗೆ ನೀವು ಹೇಳ್ತಾ ಇದ್ರಿ ನಮ್ದು ಯಾವ್ದು ತಪ್ಪೇ ಇಲ್ಲ ಅಂತ ಹೇಳ್ತಾ ಇದ್ರಿ. ಈಗ ತನಿಖೆಗೆ ಅನುಮತಿ ಕೊಟ್ಟಿರುವಂತದ್ದು ಒಂದ್ ರೀತಿ ನಿಮ್ಮ ನಿಮ್ಮ
ಈಗಲೂ ನಾನು ನನ್ನ ಪ್ರಕಾರ ತಪ್ಪು ಮಾಡಿಲ್ಲ,
ಎಸ್ ಸರ್,
ಗೊತ್ತಾಯ್ತಾ?
Yes sir,
judge ಆದೇಶ ಕೊಟ್ಬಿಟ್ಟು ಆದೇಶ ಸೆವೆಂಟೀನ್ ಎನಲ್ಲಿ ಮಾಡಿ ಅಂತ ಹೇಳಿದ ತಕ್ಷಣ ಎಂಕ್ವೈರಿ ಮಾಡಿ ಅಂದ ತಕ್ಷಣ ತಪ್ಪು ಮಾಡಿದ್ದೀನಿ ಅಂತಲ್ಲ ಅದರ ಅರ್ಥ. ಹಾಂ, ಕೇಳಕ್ಕೆ
ಸರ್, ಈಗ ನ್ಯಾಯಾಲಯ ಹೇಳಿದೆ ಸರ್.
ಸಂಶಯ ಇದೆ ಅಂತಲ್ಲ ಸರ್?
ನ್ಯಾಯಾಲಯದಲ್ಲಿ ನಾನು ಅದಕ್ಕೆ ನ್ಯಾಯ ನ್ಯಾಯಾಧೀಶ ನಮ್ಮ ಲೀಗಲ್ ಎಕ್ಸ್ಪರ್ಟ್ಸ್ಗಳ ಜೊತೆ ಮಾತಾಡಿ ಏನು ಮಾಡಬೇಕು ಮುಂದೆ ಅಂತ ತೀರ್ಮಾನ.
ಸರ್, ನ್ಯಾಯಾಲಯ ಹೇಳಿದೆ ಆ ಜಜ್ಮೆಂಟ್ ಅಲ್ಲಿ ಅನ್ಡೌಟೆಡ್ಲಿ ರಿಕ್ವೈರ್ ಅನ್ ಇನ್ವೆಸ್ಟಿಗೇಷನ್ ಅಂತ ಹೇಳಿದೆ.
ಹಾಂ, under what section?
Undoubtedly require an under seventeen A.
Seventeen. ಅದನ್ನೇ ನಾನು ಹೇಳಿದ್ದಲ್ವಾ?
But ಅದನ್ನೇ ಕೇಳ್ತಾರೆ.
ನಾ ಸೆವೆಂಟೀನ್ ಎ ಅಂತ ಇಲ್ಲ ಅಂತ ಹೇಳಿದ್ನಾ?
ಬಟ್ ಈಗ ತನಿಖೆ ಆಗ್ಬೇಕು ಸರ್.
ಏ ನೋಡಪ್ಪ, ಎಲ್ಲದು ಎಲ್ಲದು ಏ ನೋಡ್ರಿ, ಸರಿಯಾಗಿ ಅರ್ಥ ಮಾಡ್ಕೊಳ್ರಿ ಇದನ್ನು.
ಇಲ್ಲ sir, so you are accepting investigation in this entire
ಸರ್, ಅದೇ ನೀವು ಓದಿದ ಕೆಳಗಡೆ ಇರೋದು ಸರ್.
ಏ ಅದು ನೋಡಪ್ಪ, ನೀನು ಇಂಗ್ಲೀಷ್ ಪತ್ರಿಕೆಯವನು, ಅರ್ಥ ಮಾಡ್ಕೊ ಇದನ್ನು.
ನಾವು ಕನ್ನಡ ಪತ್ರಿಕೆಯವರೇ sir.
The order is, ಏ ಕೇಳ್ರಿ ಇಲ್ಲಿ, ಬರ್ಕೊಳ್ರಿ ಇದನ್ನು.
ಹಾ, ಹೇಳಿ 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 sir.
The order is read to be restrictive to an approval under section seventeen A of the Act
ನಾನು ಜಸ್ಟ್ ಇಂಟರ್ಪ್ರೇಟ್ ಮಾಡ್ತಾ ಇದ್ದೆ
and not an order granting sanction sanction under section two naught two one eight of the B N S is not there.
Sir, you have said you're open for an investigation.
sir. ಹಂಗೆ ಹೇಳಿಲ್ಲ Sir.
You would, would you, would the state government order an investigation or would you wait for what happens in the state?